ಕೊಡ್ತೇವೆ ಅಂತ ಹೇಳಿ ಸುಮಾರು ಐದಾರು ಲಕ್ಷ ರೂಪಾಯಿ ಇದ್ದಂತ ಯಾರು ಅಲ್ಲಿ ಊರಂಡವ್ರ ಮೇಡಮ್ ಆದ್ರೆ ದೂರ್ ಈ ಅಲ್ಲಿ ಪಿ ಎಸ್ ಐ ಮಾಳಪ್ಪ ಪೂಜೇರಿ ಅನ್ನೋರು ದೂರ ತಗೊಳ್ತಿದ್ಲ ಅಂತ ಎಸ್ ಪಿ ಅವ್ರ ಹತ್ರ ಎಸ್ ಪಿ ಅವ್ರ ಹತ್ರ ಇವತ್ತನೇ ಮಾತನಾಡ್ತೀರಿ ನಂಗೆ ಡೀಟೇಲ್ಸ್ ನೀವು ಕೊಡಿ ಆ ದಂಪತಿಗಳಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ನಾನು ಮುಂದಾಗ್ತೀನಿ ಮೇಡಮ್ ಬೆಳಗಾವಿಯಲ್ಲಿ ಅಧಿವೇಶನ ಆಯ್ತು ತೃಪ್ತಿ ತಂತ ಅಂತ ನೋಡಿ ಬೆಳಗಾವಿನಲ್ಲಿ ನಮ್ಮ ಸರ್ಕಾರ ಈ ಬಾರಿ ಬಹಳಷ್ಟು ಯೋಜನೆಗೆ ಈ ಭಾಗದ ಅಭಿವೃದ್ಧಿಯ ಪರವಾಗಿ ಬಹಳಷ್ಟು ಯೋಜನೆಗೆ ನಾವು ಕ್ಯಾಬಿನೆಟ್ನಲ್ಲಿ ಒಪ್ಪಿಗೆಯನ್ನು ಕೊಟ್ಟಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳು ಆಗಲಿ ನಮ್ಮ ಸಂಪೂರ್ಣ ಕ್ಯಾಬಿನೆಟ್ ಆಗಲಿ ನಮಗೆಲ್ಲರಿಗೂ ಒಂದು ಕಾಳಜಿ ಈ ಭಾಗದಲ್ಲಿ ಭಾಳಷ್ಟು ದಿನದಿಂದ ಬೇಡಿಕೆಯಲ್ಲಿ ಇರುವಂಥ ಅನೇಕ ಒಂದು ಯೋಜನೆಗಳಿಗೆ ಚಾಲನೆ ಕೊಡಬೇಕು ಒಳ್ಳೆ ರೀತಿಯಾಗಿ ಚರ್ಚೆ ಆಗಬೇಕು ಅಂತ ಆದರೆ ಏನು ಮಾಡೋದು ಕೆಲವರು ರಾಜಕಾರಣನೇ ಮಾಡಲಿಕ್ಕೆ ಬರಬೇಕು ಅಂತ ಹೇಳ್ತಾರೆ ಕೆಲವರು ಮಾಧ್ಯಮದಲ್ಲಿ ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ ನಾನು ಮೊದಲನೇ ದಿನವೇ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡಿಕೊಂಡಿದ್ದೆ ನಾವೆಲ್ಲರೂ ರಾಜಕಾರಣವನ್ನು ಬಿಟ್ಟು ಉತ್ತರ ಕರ್ನಾಟಕ ಭಾಗದ ನೀನು ಕಿತ್ತೂರು ಕರ್ನಾಟಕ ಅಂತ ಹೇಳ್ತಿದ್ರು ಈ ಭಾಗದ ಅಭಿವೃದ್ಧಿ ಪರವಾಗಿ ಚಿಂತನೆ ಮಾಡೋಣ ಅಂತ ಆದರೆ ಇದು ಒಂಥರ ಹೇಳ್ತಾರಲ್ಲ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು ತೃಪ್ತಿನೂ ಆಗಲ್ಲ ಅಥವಾ ಅತೃಪ್ತಿನೂ ಕೂಡ ಆಗೋಲ್ಲ ಚರ್ಚೆಗಳು ಮಾತ್ರ ಆಗ್ತಿದೆ ಯಾವುದೇ ಅನುಷ್ಠಾನಗಳು ಆಗ್ತಿಲ್ಲ ಖಂಡಿತವಾಗ್ಲೂ ನೋಡಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಯಾರಿಗೆ ಯಾವ ಕಣ್ಣಿನಿಂದ ನೋಡಿದ್ರೆ ಏನು ಕಾಣಬೇಕೋ ಅದು ಕಾಣಿಸ್ತಾ ಇದೆ ನನ್ನ ಪ್ರಕಾರ ನಮ್ಮ ಸರ್ಕಾರ ಅಭಿವೃದ್ಧಿ ಪರವಾದಂತ ಅನೇಕ ಯೋಜನೆಗಳನ್ನ ಈ ಭಾಗದಲ್ಲಿ ಇವತ್ತು ಒಪ್ಪಿಗೆ ಸೂಚನೆ ಮಾಡಿದ್ದಾರೆ ಅಧಿವೇಶನ ಆದಾಗಿಂದ ಕೊನೆದಾಗಿ ಮೇಡಮ್ ಬೆಳಗಾವಿ ಜಿಲ್ಲೆ ವಿಭಜನೆ ಸಂಬಂಧಪಟ್ಟಂಗೆ ಸಾಕಷ್ಟು ಧ್ವನಿ ಆಯಿತು ಹೋರಾಟಗಳಾದ್ವಿ ಅದು ಪ್ರತಿ ಸರಿ ಅಧಿವೇಶನ ಬಂದಾಗ ಈ ರೀತಿ ಚರ್ಚೆಗಳಾಗುತ್ತೆ ಮತ್ತೆ ಸೈಲೆಂಟ್ ಆಗಿಬಿಡುತ್ತೆ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಮನಸ್ಸಿನಲ್ಲಿ ಈ ಜಿಲ್ಲೆಯನ್ನು ವಿಭಜನೆ ಮಾಡಬೇಕು ಅನ್ನುವಂಥದ್ದು ಭಾಳಷ್ಟು ಇದೆ ಯಾಕಂತಂದರೆ ಆಡಳಿತಾತ್ಮಕ ದೃಷ್ಟಿಯಿಂದ ಅಭಿವೃದ್ಧಿಯ ದೃಷ್ಟಿಯಿಂದ ಈಗ ನೋಡಿ ನನ್ನ ಬೆಳಗಾವಿ ತಾಲೂಕು ಹನ್ನೊಂದೂವರೆ ಲಕ್ಷ ಜನಸಂಖ್ಯೆ ಇದೆ ಹನ್ನೊಂದೂವರೆ ಲಕ್ಷ ಜನಸಂಖ್ಯೆಗೆ ಒಬ್ಬನೇ ತಹಸೀಲ್ದಾರ್ ಭಾಳಷ್ಟು ತೊಂದರೆ ಆಗುತ್ತೆ ಅದೇ ರೀತಿ ನಮ್ಮ ಜಿಲ್ಲೆ ಹದಿನೆಂಟು ಕ್ಷೇತ್ರ ಮತ್ತು ಎಷ್ಟು ತಾಲೂಕು ಹದಿನಾಲ್ಕು ಹದಿನೈದು ತಾಲೂಕುಗಳಿದ್ದಾವೆ ಸೊ ಇನ್ನು ಮತ್ತೆ ಹೊಸದಾಗಿ ಮೂರು ತಾಲೂಕು ಆಗ್ತವೆ ಇದನ್ನು ನೋಡಿದ್ರೆ ನಮಗೆ ಮತ್ತೆ ಹತ್ತೊಂಬತ್ತು ತಾಲೂಕು ಆಗುವಂಥ ಎಲ್ಲ ಲಕ್ಷಣಗಳಿದ್ದಾವೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎರಡು ಇಲ್ಲ ಮೂರು ಮಾಡಬೇಕನ್ನುವಂಥದ್ದು ಭಾಳಷ್ಟು ಇದಿತ್ತು ಅವರು ಬಂದ ದಿನಾನೇ ಅದರ ಬಗ್ಗೆ ನಮ್ಮ ಮುಂದೆ ಚರ್ಚೆ ಮಾಡಿದರು ಸತೀಶ್ ಅಣ್ಣನ ಚರ್ಚೆ ಮಾಡಿದರು ಆದರೆ ಏನಾಯಿತು ಅಂದರೆ ಎಲ್ಲರೂ ನಿಯೋಗ ತೆಗೆದುಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಜಿಲ್ಲೆ ಆಗಬೇಕು ಸಜ್ ಅದು ಸಹಜ ಎಲ್ಲರಿಗೂ ಕೂಡ ಆಸೆ ಇರುತ್ತೆ ಎಲ್ಲರಿಗೂ ತಮ್ಮ ತಮ್ಮ ಜಿಲ್ಲೆ ಆಗಬೇಕು ಅಂತ ಆದರೆ ಅಳದು ತುಳು ತೂಗಿ ಮಾಡೋಣ ಅಂತ ಸದ್ಯಕ್ಕೆ ವಿಚಾರ ಮಾಡ್ತಾ ಇದ್ದಾರೆ ಅವರು ಬಂದ ದಿನಾನೇ ಹೇಳಿದ್ದು ಮಾಡೋಣ ಅಂತ ಆ ಮನಸ್ಸಿನಿಂದನೇ ಬಂದಿದ್ರು ಈ ಬಾರಿ ಅನೌನ್ಸ್ ಮಾಡೋಣ ಅಂತ ಮನಸ್ಸಿನಿಂದನೇ ಬಂದಿದ್ರು ಎಲ್ಲರನ್ನೂ ಕರೆದು ಮಾತಾಡೋಣ ಅಂತಲೇ ಹೇಳಿದರು ಬಟ್ ಬಹಳಷ್ಟು ಜನ ನಿಯೋಗವನ್ನು ತೆಗೆದುಕೊಂಡು ಬಂದಾಗ ಇನ್ನು ಕೂಡ ಮಾಡ್ತಾ ಇದಾರೆ ಅದನ್ನು ವಾಪಸ್ ಪಡಿಬೇಕಾದ್ರೆ ಇಲಾಖೆ ಏನ್ ಮಾಡೋದು ಈಗಾಗಲೇ ಇಲಾಖೆ ನಮ್ಮ ಸಿ ಎಸ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಲಾಖೆ ಈಗಾಗಲೇ ಮೀಟಿಂಗನ್ನು ಎರಡು ಬಾರಿ ಮಾಡಿದೆ ಸ್ವಲ್ಪ ಜನ ಅಂದರೆ ತೀರ್ಕೊಂಡವ್ರ ಮೇಲೆ ಅಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಯಾಕಂತಂದರೆ ಅದು ನಮಗೆ ಗೊತ್ತಾಗೋದಲ್ಲ ಇಮಿಡಿಯೇಟಾಗಿ ಆಗ ಆದರೆ ಈಗ ಒಂದು ಸಾಫ್ಟ್ವೇರ್ ಇದೆ ಆ ಸಾಫ್ಟ್ವೇರನ್ನು ನಾವು ಅದಕ್ಕೆ ಅಳವಡಿಕೆ ಮಾಡಿದ್ದೀವಿ ಅದರಿಂದ ಮರಣ ಪ್ರಮಾಣ ಪತ್ರ ಆಗಲಿ ಅಥವಾ ನಮ್ಮ ಅಂಗನವಾಡಿ ಟೀಚರ್ಗಳು ಐಡೆಂಟಿಫೈ ಮಾಡ್ತಾರೆ ಸೊ ಹೀಗಾಗಿ ಅದನ್ನು ಈಗಾಗಲೇ ತಡೆದಿದ್ದೀವಿ ಒಂದು ತಿಂಗಳು ಹೋಯ್ತು ನಾನು ಅದನ್ನು ಹೇಳಲಿಕ್ಕೆ ಬಯಸ್ತೇನೆ ಬಟ್ ಅದನ್ನು ರಿಕವರ್ ಮಾಡಬೇಕನ್ನುವಂಥದ್ದು ಹೊಣೆಗೆ ಸುಗಾರಿಕೆಯನ್ನು ಕೂಡ ಕೆಲವು ಬ್ಯಾಂಕ್ಗಳಿಗೆ ನಾವು ಹಾಕಿದ್ದೀವಿ ಸಿ ಎಸ್ ಅವರು ಈಗಾಗಲೇ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ ಆ ಬ್ಯಾಂಕ್ಗಳಿಗೆ ಮತ್ತು ಲೆಟರನ್ನು ಕೂಡ ಬರೆದಿದ್ದಾರೆ ಸಿಗತ್ತ ಈಗಾಗ್ಲೇ ಇಪ್ಪತ್ನಾಲ್ಕನೇ ಕಂತು ನಾನು ಯಾವಾಗಿದ್ರು ಹೇಳ್ತೀನಿ ಕಂತು ಕಂತು ಅಂತ ಹೇಳ್ತೀನಿ ತಿಂಗಳ ಹೆಸರನ್ನ ಜಾಸ್ತಿ ಹೇಳೋದಿಲ್ಲ ಸೊ ಇಪ್ಪತ್ನಾಲ್ಕನೇ ಕಂತನ್ನ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಕೊಟ್ಟಿದ್ದಾರೆ ಸೋಮವಾರದಿಂದ ಮುಂದಿನ ಶನಿವಾರದ ಒಳಗಡೆ ಇಪ್ಪತ್ನಾಲ್ಕನೇ ಕಂತು ಬಿಡುಗಡೆ ಆಗುತ್ತೆ ನಾಯಕತ್ವ ಬದಲಾವಣೆ ಆಗುತ್ತೆ ಅಥವಾ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅದು ಎರಡರ ಬಗ್ಗೆನು ನನಗೆ ಗೊತ್ತಿಲ್ಲ ಏನ್ ಹೈಕಮಾಂಡ್ ಡಿಸಿಷನ್ ತಗೊಳತ್ತೋ ಅದಕ್ಕೆ ನಾವು ಬದ್ಧವಾಗಿರೋ ಕೊನೆಯದಾಗಿ ಅವರ ಕಾಯುವಿಕೆ ಅವರ ಶ್ರಮಕ್ಕೆ ಪ್ರತಿಫಲ ಸಿಗತ್ತಾ ಅಂತ ಹೇಳಿ ಎಲ್ಲ ಹೈಕಮಾಂಡ್ ಗೆ ಬಿಟ್ಟಿರುವಂತ ವಿಚಾರ ನೀವೆಷ್ಟೇ ಕೇಳಿ ಯಾವ್ದೇ ರೀತಿ ಪ್ರಶ್ನೆ ಕೇಳಿ ಅದು ಹೈಕಮಾಂಡ್ ಬಿಟ್ಟಿರುವಂತ ವಿಚಾರ ಥ್ಯಾಂಕ್ ಯು